Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ರೇವಣ್ಣ ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣ ಈಗ ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಬನ್ನಿ, ಬಗ್ಗೆ ಒಂದು breakingnews ಕೂಡ ಇದೆ. ಎಸ್ ಏನು ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವ್ರದ್ದು ಒಂದು ಆರೋಪ ಕೇಳಿ ಬರ್ತಾ ಇತ್ತು, ಅಶ್ಲೀಲ ವಿಡಿಯೋ ಪ್ರಕರಣ ಕೇಳಿ ಬರ್ತಾ ಇತ್ತು. ಇಂದು ಅವರ ಹೊಳೆನರಸೀಪುರ ನಿವಾಸಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಏನು SIT ತಂಡ ಕೂಡ ರಚಿಸಲಾಗಿತ್ತು. ಇನ್ನು ಇವತ್ತು ನಿವಾಸಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಎಂದೂ ಕೂಡ ರೇವಣ್ಣ ಮನೆಯಲ್ಲಿ ತಲಾಶನ್ನ ನಡೆಸ್ತಾ ಇದ್ದಾರೆ ಪೊಲೀಸರಿಂದ. ಏನೋ ಈ ಬಗ್ಗೆ ಆರೋಪ ಕೇಳಿ ಬರ್ತಾ ಇತ್ತು, ಆರೋಪ ಬಗ್ಗೆ ವಿಚಾರಣೆ ಮಾಡಲು ಪೊಲೀಸರು ದೌಡಾಯಿಸಿದ್ದಾರೆ. ಇನ್ನು ರೇವಣ್ಣ ಮನೆಯಲ್ಲಿ ನಿನ್ನೆ ಪರಿಶೀಲನೆ ನಡೆಸಿದಂತ SIT team, ಏನು ರಾಜ್ಯ ಸರ್ಕಾರ SIT ತಂಡವನ್ನ ಒಂದು ನೇಮಕ ಮಾಡಿದೆ, ಆ ತಂಡ ಕೂಡ ಹೋಗಿರುವಂತದ್ದು. ಇನ್ನು ರೇವಣ್ಣ ನಿವಾಸದಲ್ಲಿ SIT ಸ್ಥಳ ಮಹಜರು ಆರಂಭವಾಗಿದೆ. ಈಗ ಆಲ್ರೆಡಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ, ಸ್ಥಳವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನೋ ಪ್ರತಿಯೊಂದನ್ನು ಚಿತ್ರಿಸಿಕೊಳ್ಳುತ್ತಿರುವಂತಹ SIT ತಂಡ, ಏನು SIT ತಂಡ ತನಿಖೆ ಮಾಡ್ತಾ ಇದೆ, ಎಲ್ಲವನ್ನು ಕೂಡ ಚಿತ್ರಿಸಿಕೊಳ್ತಾ ಇದೆ. ಇನ್ನು ರೇವಣ್ಣ ಕುರುಳಿಗೆ ಲೈಂಗಿಕ ದೌರ್ಜನ್ಯ ಕೇಸ್ ಉರುಳು ಆಗಿರುವಂತದ್ದು. ಈಗ ರೇವಣ್ಣ ಅಡುಗೆ ಮನೆ ಏನು ಒಂದು ಕೆಲಸದವರಿದ್ರು, ಅವರಿಂದ ಅವರು ಈಗ ಆರೋಪವನ್ನ ದಾಖಲು ಮಾಡಿದ್ದಾರೆ. ಲೈಂಗಿಕ ದೌರ್ಜನ್ಯ ಎಸಗಿದ್ದಾಗೆ ಮಹಿಳೆಯಿಂದ ದೂರು ಕೂಡ ದಾಖಲಾಗಿದೆ. ಏನು ರೇವಣ್ಣ ಅವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಮಹಿಳೆ ಈಗ FIR ಕೂಡ ದಾಖಲು ಮಾಡಿದ್ದಾರೆ. ಅದೇ ಒಂದು ಏನಿದೆ ರೇವಣ್ಣ ಮನೆ, ಇದನ್ನ ಜಾಲಾಡುತ್ತಿರುವಂತ SIT ಅಧಿಕಾರಿಗಳು. ಏನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಎಲ್ಲೆಡೆ ಹರಿದಾಡ್ತಾ ಇದೆ, ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಈಗ ಒಂದು ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಏನೋ ಒಂದು ತನಿಖೆ ಮತ್ತು ವಿಚಾರಣೆ ಮಾಡೋದಕ್ಕೆ ಹೊಳೆನರಸೀಪುರ ನಿವಾಸಕ್ಕೆ ಈಗ ಪೊಲೀಸರು ದೌಡಾಯಿಸಿದ್ದಾರೆ. ಎಂದು ಕೂಡ ರೇವಣ್ಣ ಮನೆಯಲ್ಲಿ ತಲಾಶ್ ಕೂಡ ನಡೀತಾ ಇದೆ ಪೊಲೀಸರಿಂದ, SIT ತಂಡದಿಂದ. ಇನ್ನು ರೇವಣ್ಣ ಮನೆಯಲ್ಲಿ ನಿನ್ನೆ ಪರಿಶೀಲನೆ ನಡೆಸಿದಂತ SIT team. ಇನ್ನು ರೇವಣ್ಣ ನಿವಾಸದಲ್ಲಿ SIT ಸ್ಥಳ ಮಹಜರು ಆರಂಭ ಕೂಡ ಈಗ ಆಲ್ರೆಡಿ ಆಗಿದೆ. ಇಂದು SIT ತಂಡ ಕೂಡ ಭೇಟಿ ನೀಡಿರುವಂತದ್ದು, ಪ್ರತಿಯೊಂದನ್ನ ಚಿತ್ರಿಸಿಕೊಳ್ಳುತ್ತಿರುವಂತ SIT ತಂಡ. ಇನ್ನು ರೇವಣ್ಣ ಕುರುಳಿಗೆ ಲೈಂಗಿಕ ದೌರ್ಜನ್ಯ ಕೇಸ್ ಉರುಳು ಆಗಿರುವಂತದ್ದು. ಈಗ ರೇವಣ್ಣ ಮೇಲೂ ಕೂಡ ಲೈಂಗಿಕ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ರೇವಣ್ಣ ಅಡುಗೆ ಮನೆ ಇದೆ, ಇಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾಗಿ ಮಹಿಳೆಯಿಂದ ದೂರು ಕೂಡ ಈಗ ಆಲ್ರೆಡಿ ದಾಖಲು ಮಾಡಾಗಿದೆ. ಇದ್ರ ಪ್ರಕಾರ ರೇವಣ್ಣ ಅವರು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಏನು ಇಡೀ ರೇವಣ್ಣ ಮನೆಯನ್ನ ಜಾಲಾಡ್ತಿರುವಂತ SIT ಅಧಿಕಾರಿಗಳು.
ಎಸ್, ಏನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಎಲ್ಲೆಡೆ ಬಹಳಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಇನ್ನು ಹಲವಾರು ಪ್ರತಿಭಟನೆಗಳು ಕೂಡ ಇದರ ಪ್ರಕಾರ ನಡೀತಾ ಇದೆ. ಇನ್ನು ಏನೋ ಒಂದು ಈ ನಿಟ್ಟಿನಲ್ಲಿ ಹೊಳೆನರಸೀಪುರ ರೇವಣ್ಣ ನಿವಾಸ ಏನಿದೆ, ಇಲ್ಲಿಗೆ ಪೊಲೀಸರು ಕೂಡ ಇಂದು ದೌಡಾಯಿಸಿದ್ದಾರೆ. ಅಲ್ಲಿ ಬಹಳಷ್ಟು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಂದು ಕೂಡ ರೇವಣ್ಣ ಮನೆಯಲ್ಲಿ ತಲಾಶನ್ನ ನಡೆಸ್ತಾ ಇದ್ದಾರೆ. ಏನು ಒಂದು ನಿನ್ನೆ ಪರಿಶೀಲನೆ ನಡೆಸಿದಂತ SIT ತಂಡ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿತ್ತು. ಅಂದ್ರೆ ಅಲ್ಲಿ ಏನಿದೆ, ಯಾವ ರೀತಿ ಇದೆ, ಎಲ್ಲ ರೀತಿಯ ತನಿಖೆ ಕೂಡ ಒಂದು ಮಾಡ್ತಾ ಇತ್ತು. ಇನ್ನೇನಿದೆ, ಇದು SIT ತಂಡ ಸ್ಥಳ ಮಹಜರು ಆರಂಭವನ್ನ ಮಾಡಿದೆ, ಎಲ್ಲವನ್ನು ಕೂಡ ಚಿತ್ರಿಸಿಕೊಳ್ತಾ ಇದೆ. ಏನು ಇನ್ನ ಈ ಒಂದು ನಿಟ್ಟಿನಲ್ಲಿ ರೇವಣ್ಣ ಕೊರಳಿಗೂ ಕೂಡ ಲೈಂಗಿಕ ದೌರ್ಜನ್ಯ ಕೇಸ್ ಆಗಿರುವಂತದ್ದು, FIR ಕೂಡ ಮಹಿಳೆ ದಾಖಲು ಮಾಡಿರುವಂತದ್ದು. ಏನು ಒಂದು ಆ ರೇವಣ್ಣ ಅವರ ಅಡುಗೆ ಮನೆ ಇದೆ, ಬೆಡ್ರೂಮ್ ನಲ್ಲಿ ಏನಿದೆ, ಇಲ್ಲಿ ನನಗೆ ಏನು ಒಂದು ದೌರ್ಜನ್ಯ ಎಸಗಿದ್ದಾರೆ, ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಅಂತ ಮಹಿಳೆ ಈಗ ಆಲ್ರೆಡಿ FIR ಕೂಡ ದಾಖಲು ಮಾಡಿದ್ರು. ಈ ಒಂದು ನಿಟ್ಟಿನಲ್ಲಿ SIT ತಂಡವನ್ನು ಕೂಡ ರಚಿಸಲಾಗಿತ್ತು ತನಿಖೆಗಾಗಿ. SIT ತಂಡ ಇಂದು ರೇವಣ್ಣ ಮನೆಗೆ ದೌಡಾಯಿಸಿ ಅಲ್ಲಿ ಎಲ್ಲಾ ಒಂದು ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಕಾರಟಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಮತಯಾಚನೆ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮಾತನಾಡಿದ್ದು, ಪರೋಕ್ಷವಾಗಿ ತಂಗಡಗಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ಅವನು ದುರಹಂಕಾರದಿಂದ ಮಾತನಾಡುತ್ತಾನೆ. ಮೇ 7ರಂದು ಓಟ್ ಹಾಕಿಸಿ ಅವನ ಸೊಕ್ಕು ಮುರಿಯಬೇಕು, ಅವನ ಎರಡೂ ಕಪಾಳಕ್ಕೆ ಹೊಡೆಯಬೇಕು. ಸಚಿವನಿಗೆ ಉತ್ತರ ನೀಡಲು 2 ಲಕ್ಷ ಮತಗಳ ಅಂತರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿ. ಇನ್ನು ನರೇಂದ್ರ ಮೋದಿಯನ್ನು ಮೂರನೆಯ ಬಾರಿಗೆ ಪ್ರಧಾನಿಯಾಗಲು ದುಷ್ಟಶಕ್ತಿ ಏನೂ ಮಾಡೋಕೆ ಆಗೋದಿಲ್ಲ, ಟಿಕೆಟ್ ಸಿಕ್ಕಿಲ್ಲ ಎಂದು ಬಿಟ್ಟು ಹೋದವರಿಗೆ ಪಾಠ ಕಲಿಸಬೇಕು ಮತ್ತು ಕಾಂಗ್ರೆಸ್ ಪಕ್ಷದ ಪುಂಗಿ ಜೂನ್ 4ರ ನಂತರ ನಡೆಯುವುದಿಲ್ಲ ಎಂದು ಹೇಳಿಕೆಯನ್ನ ನೀಡಿದ್ರು.
ಶ್ರೀರಾಮ್. ಕೇವಲ 3-4 ನಿಮಿಷ ಮಾತನ್ನು ಮುಗಿಸ್ತಾರೆ. ಇನ್ನು ಗಂಗಾವತಿ ಸಭೆ ಇದೆ. ಇವತ್ತು ಕಾರಟಗಿನಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಇರಲಿಲ್ಲ, ಆದ್ರೂ ಸಹ ಅನಿರೀಕ್ಷಿತವಾಗಿ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ, ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ. ನಮ್ಮ ಬಸವರಾಜ್ ಜಡೇಶ್ವರ ಅವರ ಅಭಿಮಾನಿಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ತಾವಿದ್ದೀರಿ.
ಜನಾರ್ದನ್ ರೆಡ್ಡಿ ಅವರು ಸಹ ನಮ್ಮ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರ ಪರವಾಗಿ ಇವತ್ತು ರೋಡ್ ಶೋನಲ್ಲಿ ಭಾಗವಹಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕಾರಟಗಿಗೆ ಬರ್ತಕ್ಕಂಥ ಸಂದರ್ಭ ಇರಲಿಲ್ಲ. ಆದ್ರೆ ಯಾರು ಇವತ್ತು ಈ ಕ್ಷೇತ್ರದ ಕನಕಗಿರಿ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ನಾಯಕ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ, ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ. ಏನು ದುರಂಕಾರದಿಂದ ನರೇಂದ್ರ ಮೋದಿಜಿ ಅವರ ಕಪಾಳ ಕೊಡುತ್ತೇನೆ ಅಂತೇಳಿ ದುರಂಕಾರದಿಂದ ಮಾತನ್ನ ಹೇಳಿದ್ದಾನೆ. ಆ ದುರಂಕಾರವನ್ನ, ಅವನ ಸೊಕ್ಕನ್ನ ಇವತ್ತು ಅಡಗಿಸ್ಬೇಕು, ಅವನ ಸೊಕ್ಕನ್ನ ಮುರಿಬೇಕು. ಹಾಗಾಗಿ ಕಾರಟಗಿಗೆ ಬಂದು ಇವತ್ತು ಕ್ಷೇತ್ರದ ಶಾಸಕರಿಗೆ ಅವನ ಮುಂದೆ ಯಾವತ್ತೂ ಕೂಡ ಉಸುರು ಎತ್ತಬಾರ್ದು ನರೇಂದ್ರ ಮೋದಿ ಬಗ್ಗೆ. ಆ ರೀತಿ ಆಗ್ಬೇಕು ಅಂತ ಹೇಳಿದ್ರೆ, ಅವನ ದುರಂಕಾರ ಸೊಕ್ಕು ಮುರಿಬೇಕು ಅಂತ ಹೇಳಿದ್ರೆ 7ನೇ ತಾರೀಕು ಲೋಕಸಭಾ ಶ್ರೀರಾಮ್, ಜೈ ಶ್ರೀರಾಮ್. ಕೇವಲ 3-4 ನಿಮಿಷ ಮಾತನ್ನು ಮುಗಿಸ್ತಾರೆ. ಇನ್ನು ಗಂಗಾವತಿ ಸಭೆ ಇದೆ. ಇವತ್ತು ಕಾರಟಗಿನಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಇರಲಿಲ್ಲ. ಆದ್ರೂ ಸಹ ಅನಿರೀಕ್ಷಿತವಾಗಿ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ, ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ. ನಮ್ಮ ಬಸವರಾಜ ಜಡೇಶ್ವರ ಅವರ ಅಭಿಮಾನಿಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ತಾವಿದ್ದೀರಿ. ಜನಾರ್ದನ್ ರೆಡ್ಡಿ ಅವರು ಸಹ ನಮ್ಮ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರ ಪರವಾಗಿ ಇವತ್ತು ರೋಡ್ ಶೋನಲ್ಲಿ ಭಾಗವಹಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕಾರಟಗಿಗೆ ಬರ್ತಕ್ಕಂಥ ಸಂದರ್ಭ ಇರಲಿಲ್ಲ. ಆದ್ರೆ ಯಾರು ಇವತ್ತು ಈ ಕ್ಷೇತ್ರದ ಕನಕಗಿರಿ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ನಾಯಕ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ, ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ. ಏನು ದುರಂಕಾರದಿಂದ ನರೇಂದ್ರ ಮೋದಿಜಿ ಅವರ ಕಪಾಳ ಕೊಡುತ್ತೇನೆ ಅಂತೇಳಿ ದುರಂಕಾರದಿಂದ ಮಾತನ್ನ ಹೇಳಿದ್ದಾನೆ. ಆ ದುರಂಕಾರವನ್ನ, ಅವನ ಸೊಕ್ಕನ್ನ ಇವತ್ತು ಅಡಗಿಸ್ಬೇಕು, ಅವನ ಸೊಕ್ಕನ್ನ ಮುರಿಬೇಕು. ಹಾಗಾಗಿ ಕಾರಟಗಿಗೆ ಬಂದು ಇವತ್ತು ಕ್ಷೇತ್ರದ ಶಾಸಕರಿಗೆ ಅವನ ಮುಂದೆ ಯಾವತ್ತೂ ಕೂಡ ಉಸುರು ಎತ್ತಬಾರ್ದು ನರೇಂದ್ರ ಮೋದಿ ಬಗ್ಗೆ. ಆ ರೀತಿ ಆಗ್ಬೇಕು ಅಂತ ಹೇಳಿದ್ರೆ, ಅವನ ದುರಂಕಾರ ಸೊಕ್ಕು ಮುರಿಬೇಕು ಅಂತ ಹೇಳಿದ್ರೆ 7ನೇ ತಾರೀಕು.
ನಾನು ಗೊಡ್ಡೆಮ್ಮಿ ಅಲ್ಲ, ನಾನು ಗೌಡರ ಕೋಣನೂ ಅಲ್ಲ, ನಾನು ವಿಜಯಪುರ ಗೌಡ ಅಧೀನಿ ಎಂದು ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಹಾಗೂ ಶಿವಾನಂದ ಪಾಟೀಲ್ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದ್ರು. ಇನ್ನು ಇಳಕಲ್ ನಗರದ ಬಿಜೆಪಿ ಪ್ರಚಾರ ಸಭೆಯಲ್ಲಿ ವಾಗ್ದಾಳಿ ನಡೆಸಿದ ಯತ್ನಾಳ್, ಶಿವಾನಂದ ಪಾಟೀಲರಿಗೆ ದಮ್ಮಿದ್ರೆ ನಾಳೆ ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ, ಆಮೇಲೆ ನಾನು ಪಕ್ಷೇತರ ನಿಲ್ತೀನಿ, ಅವರು ಪಕ್ಷೇತರ ನಿಲ್ಲಲಿ ಎಂದು ಸವಾಲನ್ನ ಹಾಕಿದ್ರು.
ಗೌಡರ ಕೋಣನೂ ಅಲ್ಲ, ನಾನು ಆರೋಗಲ್ಲ, ಮುದಿ ಕೊಡಲ್ಲ. ಸರಿಯಾಗಿ ಮಾತಾಡಿದ್ರೆ ಸರಿ. ನನಗೇನಾರ ಎಲ್ಲರಿ ಹೊಣದಾಗ ಅಂಜಿಸಾಕ ಬಂದಿ, ನಾ ಬಿಜಾಪುರ ಗೌಡದೀನಿ. ನನ್ನ ತಾಕತ್ತ ಶಿವಾನಂದ ಪಾಟೀಲ್ ಗುರ್ತದ. ಶಿವಾನಂದ ಪಾಟೀಲ್ ದಮ್ ಇದ್ರ ನಾಳೆನೆ ಬಾಗೇವಾಡಿಗೆ ರಾಜೀನಾಮೆ ಕೊಡ್ಲಿ MLA. ನಾನು ಪಕ್ಷೇತರ ನಿಂದಿರ್ತೀನಿ, ಅವನು ಪಕ್ಷೇತರ ನಿಂದಿರ್ತೀನಿ. ಅವನಿಗೆ ಶಿವಾನಂದ ಪಾಟೀಲ್ ಚಟ ಬಿದ್ದೈತೆ. ಇಲೆಕ್ಷನ್ ಬರೋಣನೆ ಬಬಲೇಶ್ವರಕ್ಕೆ ನಿಲ್ಲಲು ಚಿಂತನೆ, ಬಿಜಾಪುರಕ್ಕೆ ನಿಲ್ಲಲು ಚಿಂತನೆ. ಇದು ಬರೀ ಅದ ಸುಟ್ಕೇಸ್ ಕೊಡ್ಲಿ ಹೇಳ್ತಾಳೆ. ಅವ್ರ ಪಾರ್ಟಿಯವರು ಕೊಟ್ಟು ಕೊಟ್ಟು ಅವನಿಗೆ ಸಮಾಧಾನ ಮಾಡಿ ಹೋಗಪ್ಪ ಬಾಗೇವಾಡಿ ಹಾಳಾಗಿ ಹೋಗ್ಲತ್ತಿ. ಇಂಡಿಗೆ ಹೋಗ್ತಾನ, ಇಂಡಿ ಒಳಗೊಂದ್ 100 ಮಂದಿ ಪಂಚಮ ಸಲ ಕೂಡ್ಸುದು. ಇಂಡಿಗೆ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಅಂತ ಕೇಳ್ತಾನ. ಸಿಂದಗಿ ಹೋಗ್ತಾನೆ, ಸಿಂದಗಿ ಬಂದ್ರೆ ಹೆಂಗ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಮುದ್ದೆ ಒಳಗ್ ಹೋಗ್ತಾನ, ಮುದ್ದೆ ಒಳಗ್ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ಬಿಡ್ತಾರ. ಬ್ಯಾಡ್ರಿ ನೀವು ಬಾಗೇವಾಡಿ ನಿಂದ್ರಿ ಸಾಹೇಬ್ರು. ನಮ್ ಬಿಜಾಪುರದಾಗ ಹಿಂಗೆ ಧಮಕಿ ಕೊಡ್ತಿದ್ದ. ನಾ ಹೇಳ್ದೆ, ನಿನ್ನ ಗಂಡಸ್ತರ ಏಕ್ ಮಾರ್ ದೋ ತುಕಡ ಅಂತ ಹೇಳಿನಿ. 2A ನೀವು ಇಬ್ರು ಈಗ ಏನ್ ಹೇಳಕತ್ತಿಲ್ಲ, ಪಂಚಮ ಸಾಲ ಓಟ್ ಬೀಳಕತ್ತಿಲ್ಲ. ನಿಮ್ದು ದಮ್ ಇದ್ರೆ 3 ತಿಂಗಳಾಗ 2A ಕೊಡಿಸ್ರಿ. ನಿಮಗ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಸೇರಿಕೊಳ್ಳಿ ಕೊಡೋ ನಾ ಗೊಡ್ಡೆಲ್ಲ, ಗೌಡರ ಕೋಣನೂ ಅಲ್ಲ, ನಾನು ಆರೋಗಲ್ಲ, ಮುದಿ ಕೊಡಲ್ಲ. ಸರಿಯಾಗಿ ಮಾತಾಡಿದ್ರೆ ಸರಿ. ನನಗೇನಾರ ಎಲ್ಲರಿ ಹೊಣದಾಗ ಅಂಜಿಸಾಕ ಬಂದಿ, ನಾ.
ಚುನಾವಣಾ ಪ್ರಚಾರದ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಪರಸ್ಪರ ಎದುರಾಗಿದ್ದು ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ನಡೆದಿದೆ. ಯತ್ನಾಳ್ ಭಾಷಣ ಮುಗಿಸಿ ತೆರಳಿದ ಬೆನ್ನಲ್ಲೇ ಅದೇ ಮಾರ್ಗವಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರು ತೆರಳಿದ್ದು, ಈ ವೇಳೆ ಬಿಜೆಪಿ ಕಾರ್ಯಕರ್ತರಿಂದ ಮೋದಿ ಮೋದಿ ಎಂಬ ಘೋಷಣೆ ಕೂಗ್ತಿದ್ರು. ಇತ್ತ ಕಿಂಗ್ ಪಾ ಕಿಂಗೋ ಕಾಶಪ್ಪನವರ ಕಿಂಗ್ ಎಂದು ಕಾಶಪ್ಪನವರ ಬೆಂಬಲಿಗರು ಘೋಷಣೆ ಕೂಗಲಾಗಿದೆ. ಇನ್ನು ಬಿಜೆಪಿಗರ ನಡೆಗೆ ಶಾಸಕ ವಿಜಯಾನಂದ ಕಾಶಪ್ಪನವರು ಆಕ್ರೋಶ ಹೊರಹಾಕಿದ್ದು, ಇದೇ ವೇದಿಕೆಯಲ್ಲಿ ಭಾಷಣ ಮಾಡಿ ಉತ್ತರ ಕೊಡ್ತೀನಿ ಎಂದು ಗುಡುಗಿದ್ದಾರೆ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಸಿಡಿಲು ಬಡಿದು ಮಹಿಳೆ ಮತ್ತು 20ಕ್ಕೂ ಹೆಚ್ಚು ಮೇಕೆಗಳು ಸಾವನ್ನಪ್ಪಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಭಾಗದ ಹೊಸಕೋಟೆ ತಾಲೂಕಿನ ಗಣಗಲು ಗ್ರಾಮದಲ್ಲಿ ನಡೆದಿದೆ. ಇನ್ನು ಗ್ರಾಮದಲ್ಲಿ ದಿಢೀರ್ ಮಳೆ ಶುರುವಾಗಿದ್ದು, ತೋಟದ ಬಳಿ ಬೇವಿನ ಮರದಡಿ ಮೇಕೆಗಳ ಜೊತೆ ರತ್ನಮ್ಮ ನಿಂತಿದ್ದಾರೆ. ಈ ವೇಳೆ ಗಾಳಿ ಮಳೆಯ ಆರ್ಭಟದ ಜೊತೆ ಸಿಡಿಲು ಬಡಿದು ಸ್ಥಳದಲ್ಲೇ ಮಹಿಳೆ ಹಾಗೂ ಮೇಕೆಗಳು ಸಾವನ್ನಪ್ಪಿದ್ದಾರೆ.
ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು. ಯಾರನ್ನ ಏನನ್ನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಗಿಡ್ ಬರ್ತದೆ. ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು. ಯಾರನ್ನ ಏನನ್ನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಗಿಡ್ ಬರ್ತದೆ.
ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು, ಯಾರನ್ನ ಏನನ್ನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಗಿಡ್ ಬರ್ತದೆ. ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು, ಯಾರನ್ನ ಏನನ್ನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಗಿಡ್ ಬರ್ತದೆ. ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು, ಯಾರನ್ನ ಏನನ್ನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಗಿಡ್ ಬರ್ತದೆ. ರಮಂಜಣ್ಣ, ಸ್ಟೇಷನ್ ತನ ಫೋನ್ ಹಾಕು.
5 ವರ್ಷಗಳವರೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಲ್ಲ, ಬಹುಶಃ ಈ ವರ್ಷವೇ ಚುನಾವಣೆ ಬಂದರೂ ಆಶ್ಚರ್ಯವಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ HD Kumaraswamy ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ನಡೆದ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿ, 8 ಅವಧಿಗಳವರೆಗೆ ಶಾಸಕರಾಗಿ ಸಚಿವರಾಗಿ ಮಾಡಿದ ಜನರನ್ನು ಖರ್ಗೆ ಅವರು ಯಾವ ಮಟ್ಟಕ್ಕೆ ಇಟ್ಟಿದ್ದಾರೆ ನೀವೇ ಹೇಳಬೇಕು. ಇನ್ನು ಕೇಂದ್ರ ಸರ್ಕಾರ ಉದ್ಯೋಗ ಕೊಡದಿರುವ ಬಗ್ಗೆ ಮಾತನಾಡುವ ನೀವು ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಜನ ಯುವಕರಿಗೆ ಉದ್ಯೋಗ ಕೊಟ್ಟಿದ್ದೀರಿ ಎಂದು ಪ್ರಶ್ನಿಸಿದ್ರು.
ಆದ್ರೂ ಈ ತರ ದೇವರಾಜ್ ಗೌಡರು ಬಹಳ ಕ್ಲಿಯರ್ ಆಗಿ ಹೇಳಿದ್ರು ಸರ್, ಸಾಕ್ಷಿಗಳಿದ್ದಾವೆ, ಕುಮಾರಸ್ವಾಮಿ ಅಣ್ಣವ್ರ ಹತ್ರ ಇದ್ದಾವೆ, ಮಾತಾಡ್ತಾರ ಅವರು.
ಎಲ್ಲ ಇದರಿಂದ ಈ ವಿಷಯವನ್ನು ಇಟ್ಟುಕೊಂಡು ಒಕ್ಕಲಿಗರ ನಾಯಕತ್ವ ಪಡೆಯೋದಿದೆಯಲ್ಲ, ಅದೆಲ್ಲ ಭ್ರಮೆ. ಈ ವಿಷಯಗಳನ್ನು ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಒಕ್ಕಲಿಗರ ನಾಯಕತ್ವ ಆಗಲಿ, ನಾಯಕತ್ವದ ಹಿನ್ನೆಲೆಯೇ ಇಲ್ಲ ಅವರಿಗೆ, ಆ ಸಂಸ್ಕೃತಿಗೆ ಬಂದವರೇ ಅಲ್ಲ. ಅದರಿಂದ ನಾನೀಗ ಹೆಚ್ಚಿಗೆ ಮಾತಾಡೋದಿಲ್ಲ. ನಿನ್ನೆ ದಿನ ನಾನು ರಾಯಚೂರಿನಲ್ಲಿ ನೇರವಾಗಿ ಎಲ್ಲ ವಿಷಯ ಪ್ರಸ್ತಾಪ ಮಾಡಿದ್ದೇನೆ. ಇಲ್ಲಿ ಪ್ರಶ್ನೆ, ಇವತ್ತು ಯಾವ್ದೋ ಒಂದು ಹೇಳಿಕೆ ನೋಡಿದೆ, ಯಾವ್ದೋ ಒಂದು ಹೆಣ್ಮಗಳ ಕೈನಲ್ಲಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಇದೆ. 2021 ಹೇಳಿಕೆ, 2021 ಹೇಳಿಕೆನ ಜಡ್ಜ್ ಮುಂದೆ ಕರ್ಕೊಂಡೋಗಿ ಹೇಳಿಸಿದ್ದೇವೆ. ಮತ್ತೆ ನಮ್ಮ ಮೇಲೆ ಯಾವುದೇ ರೀತಿ ಅನುಮಾನ ಪಡಬಾರದು ಅಂತೇಳಿ ಗೃಹ ಸಚಿವರು ಹೇಳಿದ್ದಾರೆ. ಜಡ್ಜ್ ಮುಂದೆ ರಹಸ್ಯವಾಗಿ ಕರ್ಕೊಂಡು ಹೋಗಿ ಆ ಹೆಣ್ಮಗಳ ಕೈನಲ್ಲಿ ಹೇಳಿಕೆ ಕೊಡಿಸಿರೋದನ್ನ ಮಾಧ್ಯಮಗಳಿಗೆ ವಿಷಯ ಬಿಟ್ಟಿರೋರು ಯಾರು? ಈ ರೀತಿ ಮಾಧ್ಯಮಗಳ ಮುಂದೆ ಈ ರೀತಿ ಹೇಳಿಕೆಗಳನ್ನ ನೀವೇ ಬಿಡ್ತಕ್ಕಂಥ ಕೆಲಸ ಮಾಡಿದ್ರೆ ತನಿಖೆ ಎಲ್ಲಿಗೆ ಹೋಗ್ಬೋದು? ಇದು ಇದು ಅವರಿಗೆ ತನಿಖೆ ಮಾಡ್ತಾ ಇರೋದು ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತನಿಖೆಯ ಮುಖಾಂತರ ನಿಮ್ಮ SITನೋ ಮಗದೊಂದು ಏನು ಉಪಯೋಗ ಮಾಡ್ಕೊಂಡು ಹೊರಟಿದ್ದೀರಿ. ನಿಮಗೆ ಪ್ರಚಾರ ಬೇಕಷ್ಟೇ. ಜಡ್ಜ್ ಮುಂದೆ ನೀವು ರಹಸ್ಯ ಕರ್ಕೊಂಡೋಗಿ ಹೇಳಿಕೆ ಕೊಡಿಸಿದ ಮೇಲೆ ಆ ಹೇಳಿಕೆಯನ್ನ ಇವತ್ತು ಮಾಧ್ಯಮದಲ್ಲಿ 2021 ಅಂತಕ್ಕಂತ ಒಂದು ವಿಷಯ ಹೇಳಿ ಏನೋ ಗನ್ ಪಾಯಿಂಟು ಅದೇನೋ ಹೇಳ್ಕೊಂಡು ಹೇಳಿಕೆ ಕೊಡಿಸಿದೀವಿ ಅಂತ ಹೇಳಿದ್ರಲ್ಲ, ಈ ವಿಷಯ ಹೊರಗಡೆ ಯಾಕೆ ಬಂತು? ಜಡ್ಜ್ ಮುಂದೆ ನಾಲ್ಕು ಗೋಡೆ ಮಧ್ಯದಲ್ಲಿ ಸೀಕ್ರೆಸಿ ಮೇಂಟೈನ್ ಮಾಡಬೇಕಾದಂತ ಈ ರೀತಿಯ ಹೇಳಿಕೆಗಳು ಮಾಧ್ಯಮದ ಯಾಕೆ ಬಂದ್ವು ಗೃಹ ಸಚಿವರೇ? ಈ ರೀತಿಯ ಲೀಕ್ ಮಾಡ್ತಕ್ಕಂಥ ಮುಖಾಂತರ ಈ ಒಂದು ತನಿಖೆನಲ್ಲಿ ಸತ್ಯಾಂಶ ಹೊರಗೆ ತರ್ತೀರಾ ನೀವು? ಜನತೆಗೆ ಬಿಡ್ತೀನಿ ಇವೆಲ್ಲ ವಿಷಯಗಳು ಯಾವ ರೀತಿ ನಡೀತಿದೆ.
ಕೊಪ್ಪಳದಲ್ಲಿ ಸಚಿವ ಹಾಗೂ ಶಾಸಕರ ಜಟಾಪಟಿ ಮುಂದುವರೆದಿದ್ದು, ಇನ್ನು ಕಾಂಗ್ರೆಸ್ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಶಾಸಕ ಜನಾರ್ದನ್ ರೆಡ್ಡಿ ನಡೆಸಿರುವಂತಹ ವಾಗ್ದಾಳಿಗೆ ಸಚಿವ ಶಿವರಾಜ್ ತಂಗಡಗಿ ಕೌಂಟರ್ ಕೊಟ್ಟಿದ್ದಾರೆ. ಲೇ ತಮ್ಮ ತಂಗಡಗಿ, ನಿಮ್ಮ ನಾಯಕರೇ ನನ್ನನ್ನು ಏನೂ ಮಾಡೋದಕ್ಕೆ ಆಗೋದಿಲ್ಲ, ನೀನು ಏನ್ ಮಾಡ್ತೀಯಾ ಎಂದು ಏಕವಚನದಲ್ಲಿ ವಾಗ್ದಾಳಿ ಮಾಡಿದ ಜನಾರ್ದನ್ ರೆಡ್ಡಿಗೆ ಸೋನಿಯಾ ಗಾಂಧಿ ಹೆಸರು ಹೇಳುವಷ್ಟು ಜನಾರ್ದನ ರೆಡ್ಡಿ ದೊಡ್ಡವರಲ್ಲ. ಇನ್ನು ಸೋನಿಯಾ ಗಾಂಧಿಗೆ ಜನಾರ್ದನ ರೆಡ್ಡಿ ಯಾವ ಲೆಕ್ಕ? ಕಾಂಗ್ರೆಸ್ ಬಗ್ಗೆ ಮಾತನಾಡಿ ನನ್ನ ತಮ್ಮ ಮೇಲೆ ಇರೋ ಕೇಸ್ಗಳನ್ನ ವಾಷಿಂಗ್ ಪೌಡರ್ ನಿರ್ಮಾ ಹಾಕಿ ತೊಳೆದುಕೊಳ್ಬೇಕಿದೆ, ಅದಕ್ಕೆ ಬಿಜೆಪಿ ಹೈಕಮಾಂಡ್ ಮೆಚ್ಚಿಸುವ ಸಲುವಾಗಿ ಕಾಂಗ್ರೆಸ್ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಹೆಸರು ಹೇಳೋಷ್ಟು ದೊಡ್ಡವರಲ್ಲ ಜನಾರ್ದನ್ ರೆಡ್ಡಿ ಅವರು. ಅಂಥವ್ರ ಹೆಸರು ಹೇಳಿ ಹೆಸರು ಬೆಳೆ ಮಾಡ್ಕೊಂತ ಅವಶ್ಯಕತೆ ಇಲ್ಲ. ಇವ್ರು ಯಾರು ಲೆಕ್ಕ ಸೋನಿಯಾ ಗಾಂಧಿ ಈತನ ಬಗ್ಗೆ ತಲೆ ಕೆಡಿಸ್ಕೊಂತಾರೆ ಸೋನಿಯಾ ಗಾಂಧಿ ಎಲ್ಲ ಅತಿಗೆ ಹತಾಶರಾಗ್ಯಾರ.
ಯಾಕೆ ಇಷ್ಟು?
ಬಿಜೆಪಿ ಸೇರಿದ ಮೇಲೆ ಸೋಲ್ತೈತೆ ಅಂತ ಭಯ ಕಾಡಕತ್ತೈತಿ. ಆಮೇಲೆ ದಿನನಿತ್ಯ ಪೇಪರ್ನ್ಯಾಗ ನಾ ಮಾತಾಡಕತ್ತೀನಿ ಅಂತ ಬಿಜೆಪಿಯವರಿಗೆ ತೋರಿಸ್ಬೇಕಾಗೈತಿ. ನಾನು ಕಾಂಗ್ರೆಸ್ಸರಿಗೆ ಹಿಂಗೆ ಮಾಡಿಬಿಟ್ಟಿನಿ, ಹಿಂಗೆ ಮಾತಾಡಿದ್ದೀನಿ, ನನ್ನ ಮೇಲೆ ಕೇಸ್ ಇದಾವಲ್ಲ, ಆ ಕೇಸನ್ನು ವಾಷಿಂಗ್ ಪೌಡರ್ ನಿರ್ಮಾ ಆಗ್ಬೇಕಾಗೈತೆ. ಹಿಂಗಾಗಿ ವೇದಿಕೆ ಮೇಲೆ ಜನಾರ್ದನ್ ರೆಡ್ಡಿ ಅವ್ರು ಮಾತಾಡ್ತಾರೆ. ಇನ್ನೇನು ಇಷ್ಟು ಜನಾರ್ದನ್ ರೆಡ್ಡಿ ಬಗ್ಗೆ ತಲೆ ಕೆಡಿಸಿಯಷ್ಟು ದೊಡ್ಡವರೇನಲ್ಲ ನಮ್ಮ ಪಾರ್ಟಿಯವರು. ಅಂದ್ರೆ ಅವರ ಇವ್ರನ್ನ ತಲೆ ಕೆಡಿಸ್ಕೊಂಡು ದೊಡ್ಡವ್ರು ಜನಾರ್ದನ್ ರೆಡ್ಡಿ ಅಲ್ಲ. ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ದೂರಾದ ಮಾತು. ಸೋನಿಯಾ ಗಾಂಧಿ ಅವ್ರ ಹೆಸರು ಹೇಳೋಷ್ಟು ದೊಡ್ಡವರಲ್ಲ ಜನಾರ್ದನ್ ರೆಡ್ಡಿ ಅವರು. ಅಂಥವ್ರ ಹೆಸರು ಹೇಳಿ ಹೆಸರು ಬೆಳೆ ಮಾಡ್ಕೊಂತ ಅವಶ್ಯಕತೆ ಇಲ್ಲ. ಇವ್ರು ಯಾರು ಲೆಕ್ಕ ಸೋನಿಯಾ ಗಾಂಧಿ ಈತನ ಬಗ್ಗೆ ತಲೆ ಕೆಡಿಸ್ಕೊಂತಾರೆ ಸೋನಿಯಾ ಗಾಂಧಿ ಎಲ್ಲ ಅತಿಗೆ ಹತಾಶರಾಗ್ಯಾರ.
ಯಾಕೆ ಇಷ್ಟು?
ಬಿಜೆಪಿ ಸೇರಿದ ಮೇಲೆ ಸೋಲ್ತೈತೆ ಅಂತ ಭಯ ಕಾಡಕತ್ತೈತಿ.
ಆಮೇಲೆ ದಿನನಿತ್ಯ ಪೇಪರ್ನ್ಯಾಗ ನಾ ಮಾತಾಡಕತ್ತೀನಿ ಅಂತ BJPರಿಗೆ ತೋರಿಸ್ಬೇಕಾಗೈತಿ. ನಾನು ಕಾಂಗ್ರೆಸ್ಸರಿಗೆ ಹಿಂಗೆ ಮಾಡಿಬಿಟ್ಟಿನಿ, ಹಿಂಗೆ ಮಾತಾಡಿದ್ದೀನಿ, ನನ್ನ ಮೇಲೆ ಕೇಸ್ ಇದಾವಲ್ಲ, ಆ ಕೇಸನ್ನು ವಾಷಿಂಗ್ ಪೌಡರ್ ನಿರ್ಮಾ ಆಗ್ಬೇಕಾಗೈತೆ. ಹಿಂಗಾಗಿ ವೇದಿಕೆ ಮೇಲೆ ಜನಾರ್ದನ್ ರೆಡ್ಡಿ ಮಾತಾಡೋದು. ಇನ್ನೇನು ಇಷ್ಟು ಜನಾರ್ದನ್ ರೆಡ್ಡಿ ಬಗ್ಗೆ ತಲೆ ಕೆಡಿಸಿಯಷ್ಟು ದೊಡ್ಡವರೇನಲ್ಲ ನಮ್ಮ ಪಾರ್ಟಿಯಲ್ಲಿ. ಅಂದ್ರೆ ಅವರ ಇವ್ರನ್ನ ತಲೆ ಕೆಡಿಸೋ ದೊಡ್ಡವ್ರು ಜನಾರ್ದನ್ ರೆಡ್ಡಿ ಅಲ್ಲ, ಸಿದ್ದರಾಮಯ್ಯ ಇರ್ಬೋದು.
ಲೋಕಸಭೆ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ಮೈತ್ರಿ ಪಕ್ಷದ ನಾಯಕರುಗಳು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಇನ್ನು ಬೀದರ್ ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬ ಪರ ಬಸವ ಕಲ್ಯಾಣ ಬಿಜೆಪಿ ಶಾಸಕ ಶರಣು ಸಲಗರ್ ಮತ್ತು ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಬ್ಯಾಟಿಂಗ್ ಮಾಡಿದ್ರು. ಇನ್ನು ಬಸವ ಕಲ್ಯಾಣ ಮತಕ್ಷೇತ್ರದಿಂದ ಭಗವಂತ ಖೂಬಾ ಅವರಿಗೆ ಅತಿ ಹೆಚ್ಚು ಲೀಡ್ ಕೊಡಲು ಪಣ ತೊಟ್ಟ ಮೈತ್ರಿ ಪಕ್ಷದ ನಾಯಕರುಗಳು ಈ ಬಾರಿ ಮೈತ್ರಿ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ದುಡಿದು ಅವರನ್ನ ಗೆಲ್ಲಿಸಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವಂತೆ ಮನವಿಯನ್ನು ಕೂಡ ಮಾಡಿದ್ರು.
ದೇಶದಾಗಿಲ್ಲ ಜಗತ್ತಿನಾಗ ಯಾವ ರೀತಿ ಕೆಲಸ ಮಾಡಿದಾಗ ಅಂಬೋದ್ರ ಬಗ್ಗೆ ಸವಿಸ್ತಾರವಾಗಿ ಡೈಲಿ ತಾವು ಪತ್ರಿಕೆ ಮುಖಾಂತರ ಕೂಡ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ಬಸವ ಕಲ್ಯಾಣದಾಗೂ ಕೂಡ ಇಡೀ ಬೀದರ್ ಜಿಲ್ಲೆದಾಗ ಯಾವ ರೀತಿ ಅಭಿವೃದ್ಧಿ ಆಗಬೇಕಾಗಿತ್ತು ಅದರ ಬಗ್ಗೆ MP ಸಾಹೇಬರು ಒಂದು ಪಿನ್ ಟು ಪಿನ್ ಯಾವ ರೀತಿ ಅಭಿವೃದ್ಧಿ ಯಾವ ಇಲಾಖೆದಾಗ, ರೈಲ್ವೆದಾಗ ಯಾವ ರೀತಿ ಅಭಿವೃದ್ಧಿ ಮಾಡಿದಾಗ, ಅದೇ ರೀತಿ ಏರ್ಪೋರ್ಟಿಗೆ ಯಾವ ರೀತಿ ತಂದರು, ಮಕ್ಕಳ ಎಜುಕೇಷನ್ ಬಗೆದಾಗ ಯಾವ ರೀತಿ ವಿಚಾರಕ್ಕೆ ಸೈನಿಕ್ ಸ್ಕೂಲ್ ತಂದರು. ಕಾಂಗ್ರೆಸ್ದವ್ರು ಕೇಳ್ತಾರೆ ಏನು ಅಭಿವೃದ್ಧಿ ಮಾಡ್ಯಾರ, ಏನು ಅಭಿವೃದ್ಧಿ ಮಾಡ್ಯಾರ ಅಂತ. ವಿಶೇಷ
ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಮಾಜಿ ಶಾಸಕರಾದಂಥ ಮಲ್ಲಿಕಾರ್ಜುನ್ ಖುಬಾರ್ ಅವರ ನೇತೃತ್ವದಲ್ಲಿ ನಮಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದ್ದಿದ್ದು ನಮ್ಮೆಲ್ಲರಿಗೂ ಸಂತಸದ ವಿಷಯ. ವಿಶೇಷವಾಗಿ ಈ ಸಲದ ಚುನಾವಣೆ ಬರೀ ಭಗವಂತ್ ಖುಬಾರ್ ಅವರಿಗೆ ಲೋಕಸಭಾ ಸದಸ್ಯರನ್ನಾಗಿ ಮಾಡಲಿಕ್ಕೆ ಇದು ಚುನಾವಣೆ ಅಲ್ಲ. 130 ಕೋಟಿ ಜನರ ಕನಸಿದೆ, ಕಲ್ಪನೆ ಇದೆ. ಈ ದೇಶಕ್ಕೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಸ್ವಾಮಿ ವಿವೇಕಾನಂದರ ಕನಸಿತ್ತು, ಭಾರತ ಇನ್ನು ಕೆಲವೇ ವರ್ಷಗಳಲ್ಲಿ ವಿಶ್ವಗುರು ಆಗಬೇಕು. ಆ ಕೆಲಸ ಅದು ಬರೀ ನರೇಂದ್ರ ಮೋದಿ.
ವಿಷಯ ಬಗ್ಗೆ ಹೇಳಬೇಕಾದಾಗ ಈಗಾಗಲೇ ನಮ್ಮ ಶರಣು ಸಲಗರ್ ಒಳ್ಳೆ ರೀತಿಯಿಂದ ನಮ್ಮ ಪ್ರಧಾನಮಂತ್ರಿಯವ್ರು ಯಾವ ರೀತಿ ದೇಶದಾಗಿಲ್ಲ ಜಗತ್ತಿನಾಗ ಯಾವ ರೀತಿ ಕೆಲಸ ಮಾಡಿದಾಗ ಅಂಬೋದ್ರ ಬಗ್ಗೆ ಸವಿಸ್ತಾರವಾಗಿ ಡೈಲಿ ತಾವು ಪತ್ರಿಕೆ ಮುಖಾಂತರ ಕೂಡ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ಬಸವ ಕಲ್ಯಾಣದಾಗೂ ಕೂಡ ಇಡೀ ಬೀದರ್ ಜಿಲ್ಲೆದಾಗ ಯಾವ ರೀತಿ ಅಭಿವೃದ್ಧಿ ಆಗಬೇಕಾಗಿತ್ತು, ಅದರ ಬಗ್ಗೆ MP ಸಾಹೇಬರು ಒಂದು ಪಿನ್ ಟು ಪಿನ್ ಯಾವ ರೀತಿ ಅಭಿವೃದ್ಧಿ ಯಾವ ಇಲಾಖೆದಾಗ, ರೈಲ್ವೆದಾಗ ಯಾವ ರೀತಿ ಅಭಿವೃದ್ಧಿ ಮಾಡಿದಾಗ, ಅದೇ ರೀತಿ ಏರ್ಪೋರ್ಟಿಗೆ ಯಾವ ರೀತಿ ತಂದರು, ಮಕ್ಕಳ ಎಜುಕೇಷನ್ ಬಗೆದಾಗ ಯಾವ ರೀತಿ ವಿಚಾರಕ್ಕೆ ಸೈನಿಕ್ ಸ್ಕೂಲ್ ತಂದರು. ಕಾಂಗ್ರೆಸ್ದವ್ರು ಕೇಳ್ತಾರೆ, ಏನು ಅಭಿವೃದ್ಧಿ ಮಾಡ್ಯಾರ, ಏನು ಅಭಿವೃದ್ಧಿ.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.